ಅಟಲ್ ಬಿಹಾರಿ ವಾಜಪೇಯಿ ಅವರು ಆಯ್ಕೆಯಾದರು. ಇಲ್ಲಿಯವರೆಗೆ ಕೂಡ ಹಲವಾರು ಏಳು ಬೀಳುಗಳನ್ನು ಕಂಡು ಒಂದು ಹೋರಾಟದ ಮುಖಾಂತರ ಇವತ್ತು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ, ದೇಶದಲ್ಲಿ ಅಧಿಕಾರ ಹಿಡಿಬೇಕಾದ್ರೆ ಅದಕ್ಕೆಲ್ಲ ಕಾರ್ಯಕರ್ತರು ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ. ಭಾರತೀಯ ಜನತಾ ಪಾರ್ಟಿ ಇದೇನು ಜಾತಿಯಿಂದ ಹಣಬಲದಿಂದ ಬೆಳೆದು ಬಂದಂಥ ಪಾರ್ಟಿ ಅಲ್ಲ, ಸರ್ವ ಸಮಾಜದ ಒಂದು ನೇತೃತ್ವದಲ್ಲಿ ಮತ್ತು ಹೋರಾಟಗಳ ಮುಖಾಂತರ ಬೆಳೆದು ಬಂದಂಥ ಪಾರ್ಟಿ ಇದು. ಇವತ್ತು ಅನೇಕ ಕಾರ್ಯಕರ್ತರು ಜನಸಂಘದಿಂದ ಹಿಡಿದು ಇಲ್ಲಿವರೆಗೆ ಅನೇಕ ಕಾರ್ಯಕರ್ತರು ತಮ್ಮ ಜೀವನವನ್ನು ಕೂಡ ಈ ಪಕ್ಷದ ಏಳಿಗೆಗಾಗಿ ಈ ಪಕ್ಷವನ್ನ ಮಾಡಿದ್ದಾರೆ. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು, ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಈ ಪಕ್ಷವನ್ನ ಕಟ್ಟಲಿಕ್ಕೆ ಒಬ್ಬರು ಕಾಶ್ಮೀರದಲ್ಲಿ ಮರಣ ಸ್ಟೇಷನ್ನಲ್ಲಿ ಕೊಲೆ ಆಗ್ತದೆ. ಅಂತ ಮಹಾನುಭಾವರು ಕಟ್ಟಿದಂಥ ಈ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ಎಲ್.ಕೆ. ಅಡ್ವಾಣಿ ಅವರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಹಲವಾರು ನಾಯಕರ ಶ್ರಮ ಈ ಪಕ್ಷದ ಮೇಲೆ ಸಾಕಷ್ಟಿದೆ. ಮುಂಬರುವಂಥ ದಿನಗಳಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ಪಕ್ಷದ ಜೊತೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮುಖಾಂತರ ದಿನನಿತ್ಯ ನಡೀತಕ್ಕಂಥ ನಮ್ಮ ಹೋರಾಟಗಳು, ಪಕ್ಷದ ಚಟುವಟಿಕೆಗಳು ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಪಕ್ಷದ ಬೆಳವಣಿಗೆ ತಾವೆಲ್ಲರೂ ಸಹಕಾರಿಯಾಗಿದ್ದಾರೆ. ಮತ್ತೊಮ್ಮೆ ತಮಗೂ ಕೂಡ ಭಾರತೀಯ ಜನತಾ ಪಾರ್ಟಿಯ ಸ್ಥಾಪನಾ ದಿನದ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳಿ ನಾವು ನೀವೆಲ್ಲರೂ ಕೂಡ್ಕೊಂಡು ಪಕ್ಷದ ಜವಾಬ್ದಾರಿಗಳನ್ನ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಪ್ರಮುಖ ಕಾರ್ಯಕರ್ತರಿಗೆಲ್ಲ ಉಪಸ್ಥಿತಿ. ಏಪ್ರಿಲ್ 6 ಭಾರತೀಯ ಜನತಾ ಪಾರ್ಟಿಯ ಸ್ಥಾಪನಾ ದಿವಸ ಇಡೀ ರಾಷ್ಟ್ರದಲ್ಲಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಈ ರೀತಿ ಒಂದು ರಾಷ್ಟ್ರೀಯ ಪಕ್ಷ ಸ್ಥಾಪನೆಯ ದಿನಾಚರಣೆಯನ್ನು ಆಚರಣೆ ಮಾಡುವ ಮುಖಾಂತರ ನಮ್ಮ ಕಾರ್ಯಕರ್ತರಲ್ಲಿ ಒಂದು ಹೆಚ್ಚಿನ ರೀತಿಯಾದಂಥ ಹುಮ್ಮಸ್ಸು, ಸಂಘಟನೆ ಒಂದು ಶಕ್ತಿ ಕೊಡುವಂಥ ಕೆಲಸ ಇದರ ಮುಖಾಂತರ ಈ ದಿವಸ ನಾವು ಒಂದು ಪ್ರತಿಜ್ಞೆ ಮಾಡುವ ಮುಖಾಂತರ ಆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ. ಮತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮ ನಮ್ಮ ಮನೆ ಮೇಲೆ, ಅಂದರೆ BJP ಪ್ರಮುಖರಿರ್ಬೋದು, ಕಾರ್ಯಕರ್ತರಿರ್ಬೋದು, ಅಭಿಮಾನಿಗಳಿರ್ಬೋದು, ಪ್ರತಿಯೊಬ್ಬರು ಸಹಿತ ನಮ್ಮ ಮನೆಯ ಮೇಲೆ ಭಾರತೀಯ ಜನತಾ ಪಾರ್ಟಿಯ ಧ್ವಜವನ್ನು ಹಾರಿಸುವ ಮುಖಾಂತರ ಈ ಒಂದು ಮಹತ್ವವಿದೆ ಅನ್ನುವಂಥದ್ದನ್ನು ತೋರಿಸ್ಕೊಡುವಂಥ ಕೆಲಸ ಇದ್ರ ಜೊತೆಗೆ ಆಗ್ತಾ ಇದೆ. ಮತ್ತು ಆ ಒಂದು ಬಾವುಟ ನೋಡಿದರೆ ನಮಗೆ ಸ್ಫೂರ್ತಿ ಆಗಬೇಕು ಮತ್ತು ಪಕ್ಷದ ಸಂಘಟನೆಯಲ್ಲಿ ನಮ್ಮ ಇನ್ನೂ ಹೆಚ್ಚಿನ ಶಕ್ತಿ ಕೊಡಬೇಕು ಅನ್ನುವಂಥದ್ದು ಕಾರ್ಯಕರ್ತರಲ್ಲಿ ಒಂದು ಹೆಚ್ಚಿನ ರೀತಿ ಉತ್ಸಾಹ ತುಂಬುವಂಥ ಕೆಲಸ ಇದ್ರ ಮುಖಾಂತರ ಆಗ್ತಾ ಇದೆ.
ಬಹಳ ಮುಖ್ಯವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಪಾರ್ಟಿ. ಲಕ್ಷಾಂತರ ಜನ ಕಾರ್ಯಕರ್ತರು ಇವತ್ತು ಪಕ್ಷದ ಸಂಘಟನೆಗಾಗಿ ದುಡಿತಾ ಇದ್ದಾರೆ. ಬೇರೆ ರಾಷ್ಟ್ರೀಯ ಪಕ್ಷಗಳು, ಕಾಂಗ್ರೆಸ್ ಇರ್ಬೋದು ಅಥವಾ ಬೇರೆ ಸ್ಥಳೀಯವಾದಂಥ ರೀಜನಲ್ ಪಾರ್ಟೀಸ್ ಇರ್ಬೋದು, ಅವರು ಒಂದು ಕುಟುಂಬಕ್ಕೆ ಸೀಮಿತವಾಗಿ ಪಕ್ಷವನ್ನು ಬೆಳೆಸಿದ್ದಾರೆ. ಆದರೆ ಭಾರತೀಯ ಜನತಾ ಪಾರ್ಟಿ ಕುಟುಂಬ ರಾಜಕಾರಣ ಇಲ್ಲದೇ ಇವತ್ತು ಸಾಮೂಹಿಕ ನಾಯಕತ್ವದಡಿಯಲ್ಲಿ ಮತ್ತು ಹೊಸ ಹೊಸ ಯುವಕರಿಗೆ ಪ್ರೋತ್ಸಾಹ ಕೊಡುವಂಥ ರೀತಿಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಬೆಳೀತಾ ಇದೆ. ಅದಕ್ಕಾಗಿ ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸದಸ್ಯರು, ಅಂದರೆ 18 ಕೋಟಿಗಿಂತ ಹೆಚ್ಚು ಸದಸ್ಯರಿರುವಂಥ ಪಾರ್ಟಿ ಯಾವುದಾದ್ರೂ ಇದ್ದರೂ ಅದು ಭಾರತೀಯ ಜನತಾ ಪಾರ್ಟಿ ಅಂತ ನಾನು ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿಯಾದಂಥ ಒಂದು ದೊಡ್ಡ ಸದಸ್ಯತ್ವ ಬೇರೆ ಯಾವುದೇ ಒಂದು ಸಂಘಟನೆಗೆ, ಬೇರೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಇಡೀ ಜಗತ್ತಿನಲ್ಲಿ ಇಲ್ಲ. ಅದು ಭಾರತೀಯ ಜನತಾ ಪಾರ್ಟಿ. ಮತ್ತು 1980 ಏಪ್ರಿಲ್ 6 ಸ್ಥಾಪನೆ ದಿವಸ ನನಗೊಂದು ಸಂತೋಷದ ಸಂಗತಿ ಅಂತಂದರೆ, ವೈಯಕ್ತಿಕವಾಗಿ ನಾನು ರಾಜಕಾರಣದಲ್ಲಿ ರಾಜಕಾರಣದ ಅಧ್ಯಯನ ಮಾಡಿಕೊಂಡು ರಾಜಕಾರಣ ಇಲ್ಲದೇ ಇದ್ಕೊಂಡು ಜನಸಂಘದಿಂದ ಹಿಡ್ಕೊಂಡು ಭಾರತೀಯ ಜನತಾ ಪಾರ್ಟಿಯವರೆಗೆ ಇಲ್ಲಿವರೆಗೂ ಸಹಿತ ಎಲ್ಲ ಘಟನೆಗಳನ್ನು ನಾನು ನೋಡಿದಂಥ ವ್ಯಕ್ತಿ. ಹಿಂದೆ 1977ರಲ್ಲಿ ಎಮರ್ಜೆನ್ಸಿ ಬಂದಾಗ ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ ಹೇರಿದ್ರು. ಬಹಳ ಒಂದು ಸರ್ವಾಧಿಕಾರಿ ಪ್ರವೃತ್ತಿಯನ್ನು ತೋರಿಸುವಂಥ ಕೆಲಸ.